ಬೆಂಗಳೂರು ಹೃದಯ ಇದ್ದಂಗೆ ಅಂತೇಳಿ. ಇವತ್ತು ಹೃದಯನ ಛಿದ್ರ ಛಿದ್ರ ಮಾಡಾಕ್ ಬಿಟ್ರಿ, ಒಡೆದು ಒಡೆದು ಛಿದ್ರ ಮಾಡಾಕಿದ್ದೀರಾ ನೀವು. ಆ ಒಂದೇ ಹೃದಯ ಅಂತ ಹೇಳಿದ್ರಿ, ಛಿದ್ರ ಆಗೋಯ್ತು ಇವತ್ತು. ಒಂದ್ ರೀತಿ ಬೆಂಗಳೂರು ಆ ಆ
ಕರ್ನಾಟಕ ರಾಜ್ಯದ ಹೃದಯ ಬೆಂಗಳೂರು. ಬರೀ ನಾವು ಬೆಂಗಳೂರು ನಮ್ದು ನಿಮ್ದು ಮಾತ್ರ ಅಲ್ಲ, ಇವತ್ತೆಲ್ಲರದು ಬೆಂಗಳೂರು ಅಂತ ಹೇಳ್ತಾರೆ.
ಸರಿ, ಅದಕ್ಕೆ ಆ ರಾಜ್ಯದ ಹೃದಯನೇ ಒಡೆದಾಕ್ಬಿಟ್ರಲ್ಲ ಇವತ್ತು, ಭಾಗ ಭಾಗ ಮಾಡಿ ಯಾರು ಮಾಡಕ್ ಪ್ರಯತ್ನ ಮಾಡಿರಲ್ಲ.
ಆಯ್ತಾಯ್ತು,
ಅದಕ್ಕೆ ಮತ್ತೊಂದ್ಸರಿ ಯೋಚನೆ ಮಾಡಿ, ಬೆಂಗಳೂರನ್ನ ಒಡೆದಂತ ಕೆಟ್ಟ ಹೆಸರು ಡಿ ಕೆ ಶಿವಕುಮಾರ್ ಬರಬಾರ್ದು ಅಂತ ನಾವೆಲ್ಲರೂ ಮಾತಾಡ್ತಾ ಇರೋದು. ನೀವು ಕೆಂಪೇಗೌಡರ ಹೆಸರು, ನಿಮ್ ತಂದೆ ಹೆಸರು ಕೆಂಪೇಗೌಡರು ಇಟ್ಕೊಂಡಿದ್ದಾರೆ, ಯಾಕೆ ನೀವು ಬೇರೆಯವರು ಇದ್ದಾರೆ ಮಾತಾಡ್ಲಿ ಕೊಡಿ, ಅವ್ರು ಬೇರೆಯವ್ರು ಮಾತಾಡ್ಲಿ, ನೀವ್ಯಾಕೆ ಆ ಅಪಾದನೆಯನ್ನ ಒತ್ಕೊಂತೀರಾ?
ಓಕೆ
ಇದಂತೂ ಬ್ಲಾಕ್ ಮಾರ್ಕ್ ಆಗ್ತೈತೆ ನಿಮ್ಗೆ. ಹಾ, ಮನೆ ಮನೆ ಒಡೆದ್ರು ಅಂತ ಆಗ್ತೈತೆ. ಮುಂದೆ ಯಾವ್ದಾದ್ರು ನಾವು ಸಭೆಗಳಿಗೆ ಹೋದಾಗ, ನೀವು ಹೋದಾಗ ಇದು ವಿಷಯ ಆಗ್ಬಾರ್ದು, ಡಿ ಕೆ ಶಿವಕುಮಾರ್ಗೆ ಬ್ಲಾಕ್ ಮಾರ್ಕ್ ಆಗ್ಬಾರ್ದು ಅನ್ನೋದು ಉದ್ದೇಶದಿಂದ ನಾವು ಹೇಳಿದ್ದೀರಿ.
ಓಕೆ, ಧನ್ಯವಾದ.
ದಯವಿಟ್ಟು ಇವತ್ತು ಬೆಂಗಳೂರು ಈ ಬಿಲ್ ಪಾಸ್ ಆದ್ರೆ ಬೆಂಗಳೂರಿನ ಜನ ಶಾಪ ಆಗ್ತಾರೆ, ದಯವಿಟ್ಟು ಅವಕಾಶ ಕೊಡಬೇಡಿ, ನಾವು ಇದಕ್ಕೆ ವಿರೋಧ ಮಾಡ್ತೀರಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀರಿ.
ಈಗ
ನಿಮ್ ದಾಖಲೆಗೆ ಇರ್ಲಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶನ ಬೆಂಗಳೂರು ನಗರಕ್ಕೆ ಈ ಅಂತಾರಾಷ್ಟ್ರೀಯ ನಗರವಾಗಿ ಮಾಡಿ ಬೆಂಗಳೂರನ್ನ ಗಟ್ಟಿ ಮಾಡ್ಲಿಕ್ಕೆ ಬಿಲ್ ತಂದಿದ್ದೀವಿ. ದಯವಿಟ್ಟು ಒಮ್ಮತದಿಂದ ಸಹಕಾರ ಕೊಟ್ಟು ಪಾಸ್ ಮಾಡ್ಕೊಡಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಬೆಂಗ್ ಬೆಂಗಳೂರು ದೇವರು ನೋಡಿ, ದೇವರಿಗಿಂತ ಯಾರು ದೊಡ್ಡವರಿಲ್ಲ.
ಎರಡರಿಂದ ಮುನ್ನೂರ ಅರವತ್ತೆರಡು ಖಂಡಗಳು ಹಾಗೂ ಅನುಸೂಚಿಗಳ ತಿದ್ದುಪಡಿಗಳೊಂದಿಗೆ ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ.
ದಾನೆ ದಾನೆ ಪೆ ಲಿಖಾ ಹೇ ಖಾನೆ ವಾಲೆ ಕಾ ನಾಮ್. ಪ್ರತಿಯೊಂದು ವಸ್ತುವಿನ ಮೇಲೇನು ದೇವ್ರು ಬರ್ದೇ ಇರ್ತಾನೆ ಯಾರಿಗೆ ಸೇರ್ಬೇಕು ಅಂತ. ಅದರಿಂದ ದೇವರಲ್ಲ.
ಪ್ರಸ್ತಾವದ ಪರವಾಗಿರುವವರು
ಅದಕ್ಕೆ ಇಲ್ಲ ಅಧ್ಯಕ್ಷರೇ, ಇದು ಬೆಂಗಳೂರಿನ ವಿರೋಧಿ ಇರೋದ್ರಿಂದ ಬೆಂಗಳೂರಿನ ವಿರೋಧಿ ಮತ್ತು ಬೆಂಗಳೂರನ್ನ ಹೊಡಿತಾ ಇರೋದನ್ನ ನಮ್ಮ ಪಕ್ಷ ವಿರೋಧ ಮಾಡ್ತೀರಿ.
ಹೌದು ಹೌದು ಮುಗೀತು, ಹೇಗೆ ನೀವು ಹೋಗ್ತೀರಿ ಈಗ? ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಬೆಂಗಳೂರಿನ ಶಾಪ, ಬೆಂಗಳೂರಿನ ಶಾಪ ಇವರಿಗೆ ತಟ್ಟುತ್ತೆ. ಬೆಂಗಳೂರು ಮೋಸ ಮಾಡ್ತಾ ಇದ್ದಾರೆ, ಬೆಂಗಳೂರಿಗೆ ಮೋಸ ಮಾಡ್ತಾ ಇದ್ದಾರೆ.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ.
ಬೆಂಗಳೂರು ಧಿಕ್ಕಾರ, ಧಿಕ್ಕಾರ.
ಪ್ರಸ್ತಾವ ಒಪ್ಪಿಗೆ ದೊರಕಿದೆ. ಎರಡರಿಂದ ಮುನ್ನೂರ ಅರವತ್ತೆರಡು ಖಂಡಗಳು ಹಾಗೂ ಅನುಸೂಚಿಗಳು ತಿದ್ದುಪಡಿಗಳಿಂದ ವಿಧೇಯಕ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು,
ಯೊಂದಿಗೆ ಅಂಗೀಕರಿಸ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತೈದನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕವನ್ನು ತಿದ್ದುಪಡಿಗಳೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಈಗ ಒನ್ ಇನ್ನೊಂದು ಬಿಲ್ ಇದೆ.